Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಒಂದೆರಡು ಫಂಕ್ಷನ್ ಇದೆ. ಸೊ ಅದಕ್ಕೆ ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಈವ್ನಿಂಗ್ ಒಂದಿದೆ, ಬೆಳಗ್ಗೆ ಒಂದು ಫಂಕ್ಷನ್ ಇದೆ. ಏನು ಫಂಕ್ಷನ್ ಎಲ್ಲ ಅಟೆಂಡ್ ಮಾಡಿದ್ದೆ ಅಂತ vlog ಹೇಳ್ತೀನಿ, ಬನ್ನಿ.
ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ವ್ಲಾಗ್ ನೋಡ್ತಿದ್ದೀರೋ ಅವರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ, ನಾವು ಸಂಡೇ ಎಲ್ಲೋ ಹೋಗಿದ್ವಿ, ಏನು ಫಂಕ್ಷನ್ ಅಟೆಂಡ್ ಮಾಡಿದ್ವಿ ಅಂತ ತಿಳಿಸ್ಕೊಡ್ತೀನಿ.
ಇವರು ಹರೀಶ್ ಅವ್ರ ಫ್ರೆಂಡು ರಾಘವ್ ಮತ್ತು ಅವ್ರ ವೈಫು. ಪಾಪುದು ಫಂಕ್ಷನ್ ಇತ್ತು, ನಾಮಕರಣ. ಸೊ ಅದರಿಂದಾಗಿ ನಾನು ಹರಿ ಬೈಕಲ್ಲೇ ಹೊರಟ್ವಿ. ನಾಗರಬಾವಿಲಿ ಫಂಕ್ಷನ್ ಇತ್ತು. ಸಂಡೇ ಬಿಟ್ಟು ಬಿಟ್ಟು ಮಳೆ ಬೇರೆ ಬರ್ತಿತ್ತು, ಟ್ರಾಫಿಕ್ ಇರುತ್ತೆ ಅಂದ್ಬಿಟ್ಟು ನಾವಿಬ್ಬರೇ ಅಲ್ವಾ, ಸೊ ಬೈಕಲ್ಲೇ ಜಾಲಿ ರೈಡ್ ಹೋದ್ವಿ. ನಾಗರಬಾವಿ ಹತ್ರ ಇರೋ ನಮ್ಮೂರ ತಿಂಡಿ ಹೋಟೆಲಲ್ಲಿ ಪಾಪುದು ನೇಮಿಂಗ್ ಸೆರೆಮನಿ ಫಂಕ್ಷನ್ ಇಟ್ಕೊಂಡಿದ್ರು. ಇದೇ ಪಾಪು ಕ್ಯೂಟಾಗಿದ್ದಾಳೆ ನೋಡಿ. ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿಸಿದ್ರು ಗೊತ್ತಾ, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆಲ್ಲ. ಈ ಫಂಕ್ಷನಲ್ಲಿ ಮಕ್ಕಳಿಗೆಲ್ಲ ಈ ಥರ ಟ್ಯಾಟೂ ಹಾಕ್ತಾಯಿದ್ರು. ಚೆನ್ನಾಗಿತ್ತು ನೋಡೋದಕ್ಕೆ. ಫ್ಲವರ್ಸ್ ಅಂತೆ, ಡ್ರ್ಯಾಗನ್ನು, ಲಯನ್, ಆ ಥರ ಪಿಕ್ಚರ್ಸ್, ಬಟರ್ಫ್ಲೈ ಆ ಥರ ಎಲ್ಲ ಈ ಥರ ಟ್ಯಾಟೂಸ್ ಎಲ್ಲ ಹಾಕ್ತಾಯಿದ್ರು ಪಿಕ್ಚರ್ಸು ಮಕ್ಕಳ ಕೈಗಳ ಮೇಲೆ. ನೋಡಿ, ಫೈನಲಿ ಎಷ್ಟು ಚೆನ್ನಾಗಿ ಹಾಕಿದ್ರು. ಇದಾದಮೇಲೆ ಪಾಪುದು ನೇಮು ಅನೌನ್ಸ್ ಮಾಡೋದಕ್ಕೆ ಮಕ್ಕಳನ್ನೆಲ್ಲ ಕರೆಸಿ ಈ ಥರ ಡ್ಯಾನ್ಸ್ ಪ್ರೋಗ್ರಾಮೆಲ್ಲ ಇಟ್ಟಿದ್ದರು. ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ರು ಮಕ್ಕಳೆಲ್ಲ. ಕಾಪಿ ರೈಟ್ ಆಗುತ್ತಲ್ವಾ, ಸೊ ಅದರಿಂದ ಸಾಂಗು ಇಲ್ಲಿ ಅಪ್ಲೋಡ್ ಮಾಡಿಲ್ಲ.
ನೋಡಿ, ಪಾಪು ನೇಮ್ ಅನೌನ್ಸ್ ಮಾಡ್ತಿದ್ದಾರೆ. ಸೃಷ್ಟಿ ಅಂತ ಪಾಪು ನೇಮ್ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿರೋ ನೇಮ್ ಅಲ್ವಾ ಸೃಷ್ಟಿ ಅಂದರೆ, ಅದೊಂಥರ ವಂಡರ್ಫುಲ್ ನೇಮ್ ಅನಿಸುತ್ತೆ. ಸೃಷ್ಟಿ ಅಂದರೆ ಇಡೀ ಭೂಮಿ ತಾಯಿಗೆ ಇನ್ನೊಂದು ಹೆಸರು ಸೃಷ್ಟಿ, ಆ ಥರ ಹೋಲಿಸಿದ್ದಾರೆ. ಪಾಪು ನೇಮು ತುಂಬ ಚೆನ್ನಾಗಿದೆ.
ಒಬ್ಬೊಬ್ಬರೇ ಪುಟಿ ಸೌಂಡ್ ಒಬ್ಬೊಬ್ಬರೇ ಆಫ್ ಮಾಡ್ಬೇಕು.
ಅಲ್ಲಿ ಮಕ್ಕಳುಗಳ ಕೈಲೂ ಕೂಡ ಈ ಥರ ಪಾಪು ನೇಮು ಅನೌನ್ಸ್ ಮಾಡಿದ್ರು.
Okay, ready ready one two three start.
ಅದು ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಒಂಥರ. ಹಾಂ, ಇವರು ಹರೀಶ್ ಅವರ ಆಫೀಸ್ ಬಾಸು, ಅವ್ರ ಫ್ಯಾಮಿಲಿ ಮತ್ತು ಅವ್ರ ಕೊಲೀಗ್ಸು ಇವರೆಲ್ಲ. ಎಲ್ಲ ಹಾಗೆ ಒಂದು ಗ್ರೂಪ್ ಫೋಟೋ ತಗೊಂಡ್ವಿ. ಆಮೇಲೆ ಇವರು ರಿಟರ್ನ್ ಗಿಫ್ಟ್ಗೆ ಮಲ್ಲಿಗೆ ಹೂವಿನ ಗಿಡ ಕೊಟ್ಟಿದ್ದರು. ಅದು ಒಂಥರ ಒಳ್ಳೆ ಕಾನ್ಸೆಪ್ಟು. ಈ ಕಾನ್ಸೆಪ್ಟ್ ಒಂಥರ ಚೆನ್ನಾಗಿದೆ. ಗಿಡ ನೆಡೋದ್ರಿಂದ ಪರಿಸರ ಉಳಿಸುತ್ತೆ. ಚೆನ್ನಾಗಿತ್ತು ಒಂಥರ ಕಾನ್ಸೆಪ್ಟು, ಮಾಡ್ರನ್ನಾಗಿ. ಇದನ್ನೆಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ಈವ್ನಿಂಗ್ ರೆಡಿ ಆದೆ. ಈವ್ನಿಂಗ್ ಒಂದು ರಿಸೆಪ್ಷನ್ ಫಂಕ್ಷನ್ ಇತ್ತು ಮದುವೆದು. ಹೊರಟ್ವಿ ನಾವೆಲ್ಲ ರೆಡಿಯಾಗಿ, ನಾನು, ಹರಿ, ನಮ್ಮ ಅತ್ತೆ, ರುಚಿತಾ, ಸವಿತಕ್ಕ ಎಲ್ಲ ಹೊರಟ್ವಿ ನಾವು. ಈವ್ನಿಂಗು ಪ್ಯಾಲೇಸ್ ಗ್ರೌಂಡಲ್ಲಿ ರಿಸೆಪ್ಷನ್ ಇತ್ತು. ಇದು ರಾಜ್ಭವನ್ನು, ಇಂಡಿಪೆಂಡೆನ್ಸ್ ಡೇ ಆಗಿತ್ತಲ್ವಾ, ಅದರಿಂದಾಗಿ ಈ ಥರ ಬ್ಯೂಟಿಫುಲ್ಲಾಗಿ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದರು. ಇದು ಮೇನ್ ಗೇಟು ರಾಜ್ಭವನ್ದು. ಪ್ಯಾಲೇಸ್ ಗ್ರೌಂಡಲ್ಲಿ ರಿಸೆಪ್ಷನ್ ಪಾರ್ಟಿ ಇದ್ದಿದ್ದರಿಂದ ನಾವು ಈ ರೋಡಲ್ಲೇ ಹೋಗಬೇಕಾಗಿತ್ತಲ್ವ, ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಪ್ಯಾಲೇಸ್ ಗ್ರೌಂಡ್ಗೆ ಎಂಟ್ರಿ ಆದ್ವಿ. ನೋಡಿ, ಇದು ಎಂಟ್ರೆನ್ಸು. ಗೇಟ್ ನಂಬರ್ ಫೈವಲ್ಲಿ ಫಂಕ್ಷನ್ ಇದ್ದಿದ್ದು, ಕಿಂಗ್ಸ್ ಕೋರ್ಟ್ ಅಂತ.
ನಾನಂತೂ ಫಸ್ಟ್ ಟೈಮು ಪ್ಯಾಲೇಸ್ ಗ್ರೌಂಡಲ್ಲಿ ಮದುವೆಗೆ ಅಟೆಂಡ್ ಮಾಡ್ತಾ ಇರೋದು. ಆ್ಯಕ್ಚುಲಿ ನಮ್ಮ ಮನೆ ಪಕ್ಕ ಇದ್ದಿದ್ದವರು ಅವರು ತುಂಬ ವರ್ಷದಿಂದ ನಮ್ಮ ಅತ್ತೆಗೆ ನಮ್ಮ ಫ್ಯಾಮಿಲಿಗೆಲ್ಲ ತುಂಬ ಕ್ಲೋಸ್ ಅವರು, ಫ್ಯಾಮಿಲಿ ಫ್ರೆಂಡು. ಮುಸ್ಲಿಮ್ಸ್ ಅವರಾಗಿದ್ದರಿಂದ ಅವ್ರ ಮದುವೆಗೆ ನಾವು ಹೋಗಿದ್ವಿ. ಮುಸ್ಲಿಮ್ಸ್ ಕಡೆ ಈ ಥರ ಎಲ್ಲ ಬ್ಯಾಂಡ್ ಸೆಟ್ಟು ಮತ್ತು ಪಟಾಕಿ ಎಲ್ಲ ಹೊಡೆದು ಹೆಣ್ಣು ಗಂಡನ್ನ ಒಳಗಡೆ ಕರ್ಕೊತಾರೆ. ಸ್ವಲ್ಪ ಜೋರಾಗೇ ಇತ್ತು ಈ ಥರ ಎಂಟ್ರಿಂಗು. ಅಲ್ಲಿ ಗೇಟ್ ನಂಬರ್ ಫೈವಲ್ಲಿ ಎಂಟ್ರಿ ಆದರೆ ಮತ್ತು ಇದು ನಾವು ಹೋಗಬೇಕಾಗಿರೋ ರಿಸೆಪ್ಷನ್ ಹಾಲಲ್ಲಿ ಎಂಟ್ರಿ ಈ ಥರ ಡೆಕೋರೇಷನ್ ಎಲ್ಲ ಈ ಥರ ಇತ್ತು. ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿತ್ತು. ಹೇಳ್ಬೇಕಂದ್ರೆ ಫೋಟೋಗೆಲ್ಲ ಸಖತ್ತಾಗಿತ್ತು ಪ್ಲೇಸು. ಒಳಗೆ ಎಂಟ್ರಿ ಆಗಿದ ತಕ್ಷಣ ಅಂಕಲ್ ಇದ್ದರು, ಅವರೇ ಗೊತ್ತಿರೋರು, welcome ಮಾಡಿಕೊಂಡ್ರು. ಹುಡುಗನ ಕಡೆ ಹೋಗಿದ್ದು, ಹುಡುಗನ ಅಪ್ಪ ಅವರು. ಮತ್ತು welcome ಡ್ರಿಂಕ್ಗೆ ಪಲ್ಪಿ ಜ್ಯೂಸ್ ಎಲ್ಲ ಇಟ್ಟಿದ್ದರು, ಚೆನ್ನಾಗಿತ್ತು. ಲೇಡೀಸು ಸಪ್ರೇಟು, ಜೆಂಟ್ಸ್ ಸಪ್ರೇಟು ಆ ಥರ ಇದೆ ಇವ್ರ ಕಡೆ. ಮತ್ತು ರಿಸೆಪ್ಷನು ಅಷ್ಟೇ, ಹುಡುಗಿಗೆ ಒಂದು ಕಡೆ ಹುಡುಗಂಗೆ ಒಂದು ಕಡೆ ಆ ಥರ ಪದ್ಧತಿ ಇತ್ತು ಇಲ್ಲಿ. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಹಾಯ್ ಹೇಳಿದ್ಲು ರುಚಿ ಎಲ್ಲರಿಗೂ. ಇವರೇ ಮದುವೆ ಹುಡುಗಿ. ಹೇಳಿದ್ನಲ್ಲ ನಾನು ಮೊದಲೇ ಸಪ್ರೇಟ್ ಸಪ್ರೇಟ್ ಇರುತ್ತೆ ಅಂತ. ಮತ್ತು ಇವರೇ ಆಂಟಿ ನಮ್ಮ ಅತ್ತೆ ಫ್ರೆಂಡು, ಕ್ಲೋಸ್ ಫ್ರೆಂಡ್ಸು. ಅಂದರೆ ನಮ್ಮ ಮನೆ ಪಕ್ಕದಲ್ಲೇ ಇದ್ದಿದ್ದಲ್ವ, ತುಂಬ ವರ್ಷ ತುಂಬ ಪರಿಚಯ ಇದ್ದವರು.
ಹಾ, ಲೈಟಿಂಗ್ಸ್ ಈ ತರ ಎಲ್ಲ ಇತ್ತು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ.
ನಾವು
ಹುಡುಗಂದೇ ಒಂದ್ ಕಡೆ ರಿಸೆಪ್ಷನ್, ಹುಡುಗಿದೇ ಒಂದ್ ಕಡೆ ರಿಸೆಪ್ಷನ್. ನೋಡಿ, ಒಂಥರ ವಿಚಿತ್ರವಾದ ಶಾಸ್ತ್ರ. ಫಸ್ಟ್ ಟೈಮ್ ಈ ತರ ಶಾಸ್ತ್ರ ನೋಡ್ತಾ ಇರೋದು.
ಅವ್ರ
ಹ್ಮ್.
ಇದ್ರಲ್ಲಿ ನಿಜ ಹೇಳಿ, ಯಾರಾದ್ರೂ ಮದ್ವೆ ಟೈಮಲ್ಲಿ.
ಯಾರಾದ್ರೂ ಗೊತ್ತಾಗ್ತಾರ? ಎಲ್ಲ ಒಂದೇ
ಒಂದೇ ತರ ರೆಡಿ ಆಗೋರೆ.
ಹ್ಮ್.
ಹಾಗೆ ಒಂದು ವಿಶ್ ಮಾಡಿದ್ವಿ, ಎಲ್ಲ ಫೋಟೋ ತೆಗೆಸ್ಕೊಂಡು ಊಟ ಮಾಡಿಕೊಂಡು ಮತ್ತು ನಮ್ಮದು ಸ್ವಲ್ಪ ಫೋಟೋ ಗಿಟ್ಟು ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ ಹೊರಗಡೆ. ತುಂಬ ಚೆನ್ನಾಗಿತ್ತಲ್ವ, ಗ್ರೀನರಿ, ಲೈಟಿಂಗ್ಸ್ ಅರೇಂಜ್ಮೆಂಟು ಎಲ್ಲ ಚೆನ್ನಾಗಿತ್ತಲ್ಲ. ನಾವೊಂದು ಸ್ವಲ್ಪ ಫೋಟೋ ರೀಲ್ಸ್ ಅವೆಲ್ಲ ಮಾಡಿಕೊಂಡು ಮನೆಗೆ ರಿಟರ್ನ್ ಆದ್ವಿ. ಇದು ನಮ್ಮ ಮನೆಗೆ ಹೋಗೋ ರೋಡಲ್ಲಿ ತಂಬೂರಿ ಸ್ಟ್ಯಾಚು ಇದೆ, ಮತ್ತು ಗೂಳಿ ಸ್ಟ್ಯಾಚು ಇದೆ, ಗಿಟಾರ್ ಸ್ಟ್ಯಾಚು ಎಲ್ಲ ಇದೆ. ಆ್ಯಕ್ಚುಲಿ ಇದು ಆರ್ ಟಿ ಒ ರೋಡು ಅಲ್ವಾ, ಅದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ ರೋಡೆಲ್ಲ. ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಇಷ್ಟೊತ್ತು ವ್ಲಾಗ್ ನೋಡಿದ್ದಕ್ಕೆ ತುಂಬ thanks. ಹೀಗೆ ಸಪೋರ್ಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you so much. Thank you all. Next ವ್ಲಾಗಲ್ಲಿ ಭೇಟಿಯಾಗೋಣ.